ನಮಸ್ಕಾರ. ಭಾರತದ ಸ್ವಾತಂತ್ರ್ಯ ಇದು ಕೇವಲ ಒಂದು ದಿನದ ಕಥೆಯಲ್ಲ ಅಲ್ವಾ? ಇದೊಂದು ತುಂಬಾ ದೀರ್ಘ ಪಯಣ, ಸಾಕಷ್ಟು ಹೋರಾಟಗಳು, ಬದಲಾವಣೆಗಳು ಎಲ್ಲ ಸೇರಿವೆ.
ಖಂಡಿತವಾಗಿ. ಇದರಲ್ಲಿ ಹಲವಾರು ಶಾಸನಗಳು, ಚಳುವಳಿಗಳು ಬಂದಿವೆ. ಬ್ರಿಟಿಷರ ಆಡಳಿತದ ಕೊನೆಯ ಕೆಲವು ದಶಕಗಳಲ್ಲಂತೂ ಬಹಳಷ್ಟು ಮಹತ್ವದ ಬೆಳವಣಿಗೆಗಳಾದವು.
ಹೌದು. ಇವತ್ತು ನಾವು ಅಂಥದ್ದೇ ಒಂದು ಅತ್ಯಂತ ಪ್ರಮುಖವಾದ ಘಟ್ಟದ ಬಗ್ಗೆ, ಅಂದ್ರೆ 1935ರ ಭಾರತ ಸರ್ಕಾರದ ಕಾಯ್ದೆಯ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ಖಂಡಿತ. ಇದು ಬಹಳ ಮುಖ್ಯವಾದ ಕಾಯ್ದೆ. ಯಾಕಂದ್ರೆ ನಮ್ಮ ಈಗಿನ ಸಂವಿಧಾನದ ನೀಲನಕ್ಷೆ ಅಂತನೂ ಇದನ್ನ ಕರೀತಾರೆ. ಆ ಕಾಲದ ಪರಿಸ್ಥಿತಿ, ಚಳುವಳಿಗಳ ಒತ್ತಡ, ಇದೆಲ್ಲದರ ಹಿನ್ನೆಲೆಯಲ್ಲಿ ಇದು ರೂಪುಗೊಂಡಿತ್ತು.
ಸರಿ, ಹಾಗಾದ್ರೆ ಈ ಚರ್ಚೆಗೆ ನಮ್ಮ ಆಧಾರ ಏನು? ನಾವು ಮುಖ್ಯವಾಗಿ ಐತಿಹಾಸಿಕ ದಾಖಲೆಗಳು, ಸ್ವಾತಂತ್ರ್ಯ ಹೋರಾಟದ ವಿವರಗಳು, ಆ ಕಾಲದ ಶಾಸನಗಳು ಇವುಗಳನ್ನೆಲ್ಲ ನೋಡ್ತಾ ಹೋಗೋಣ.
ಹೌದು. 1858ರಿಂದ ಶುರುವಾಗಿ 1935ರ ಕಾಯ್ದೆ ಹೇಗ್ ಬಂತು, ಅದರ ಮುಖ್ಯ ಅಂಶಗಳು, ಅದರಲ್ಲಿದ್ದ ಕೊರತೆಗಳು ಎಲ್ಲವನ್ನೂ ಸ್ವಲ್ಪ ವಿವರವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಓಕೆ, ಹಾಗಾದ್ರೆ ಶುರು ಮಾಡೋಣ. ಮೊದಲು ಈಸ್ಟ್ ಇಂಡಿಯಾ ಕಂಪನಿ. ಅವರು ಬಂದಿದ್ದು ವ್ಯಾಪಾರಕ್ಕೆ ಅಂತ ತಾನೇ 1600ರಲ್ಲಿ?
ಹೌದು. ರಾಣಿ ಎಲಿಜಬೆತ್ ಒನ್ ಅನುಮತಿ ತಗೊಂಡು ಮುಖ್ಯವಾಗಿ ಮಸಾಲೆ ಪದಾರ್ಥಗಳು, ಹತ್ತಿ, ರೇಷ್ಮೆ ಇವುಗಳ ವ್ಯಾಪಾರಕ್ಕಾಗಿ ಸೂರತ್ನಲ್ಲಿ ಮೊದಲ ಫ್ಯಾಕ್ಟರಿ ಶುರು ಮಾಡಿದ್ರು 1608ರಲ್ಲಿ.
ಆಮೇಲೆ ಬಾಂಬೆ, ಮದ್ರಾಸ್, ಕಲ್ಕತ್ತಾ ಹೇಗೆ ವಿಸ್ತರಿಸ್ಕೊಂಡ್ರು. ಆದ್ರೆ ವ್ಯಾಪಾರದಿಂದ ರಾಜಕೀಯಕ್ಕೆ ಶಿಫ್ಟ್ ಆಗಿದ್ದು ಹೇಗೆ?
ಪ್ಲಾಸಿ ಕದನ 1757 ಮತ್ತೆ ಬಕ್ಸಾರ್ ಕದನ 1764, ಇವುಗಳ ನಂತರ ಅವರಿಗೆ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಶಕ್ತಿ ಬಂತು.
ದಿವಾನಿ ರೈಟ್ಸ್ ಸಿಕ್ಕಿದ್ಮೇಲೆ ಅಲ್ವಾ?
ಕರೆಕ್ಟ್. ಬಂಗಾಳ, ಬಿಹಾರ್, ಒರಿಸ್ಸಾದಲ್ಲಿ ತೆರಿಗೆ ವಸೂಲಿ ಮಾಡುವ ಹಕ್ಕು. ಅಲ್ಲಿಂದ ಶುರುವಾಯಿತು ಅವರ ಆಡಳಿತದ ಪಯಣ.
ಆದ್ರೆ ಈ ಶೋಷಣೆ ಹೆಚ್ಚಾದಾಗ ಪ್ರತಿರೋಧನೂ ಶುರುವಾಯ್ತು. ಅದೇ 1857ರ ಮಹಾದಂಗೆ.
ಖಂಡಿತ. ಅದೊಂದು ದೊಡ್ಡ ಟರ್ನಿಂಗ್ ಪಾಯಿಂಟ್. ಆ ದಂಗೆಯ ನಂತರ ಬ್ರಿಟಿಷ್ ಸರ್ಕಾರಕ್ಕೆ ಅರಿವಾಯಿತು, ಒಂದು ವ್ಯಾಪಾರಿ ಕಂಪನಿ ಕೈಯಲ್ಲಿ ಇಡೀ ದೇಶದ ಆಡಳಿತ ಬಿಡೋದು ಸರಿಯಲ್ಲ ಅಂತ.
ಅದಕ್ಕೆ 1858ರ ಕಾಯ್ದೆ ಬಂತು. ಅಂದ್ರೆ ಕಂಪನಿ ಆಡಳಿತ ಮುಗೀತು.
ಮುಗೀತು. ಭಾರತದ ಆಡಳಿತ ನೇರವಾಗಿ ಬ್ರಿಟಿಷ್ ಕ್ರೌನ್, ಅಂದ್ರೆ ರಾಣಿ ಅಥವಾ ರಾಜನ ಅಧೀನಕ್ಕೆ ಬಂತು. ಗವರ್ನರ್ ಜನರಲ್ ಹೋಗಿ ವೈಸ್ರಾಯ್ ಹುದ್ದೆ ಬಂತು.
ಲಾರ್ಡ್ ಕ್ಯಾನಿಂಗ್ ಮೊದಲ ವೈಸ್ರಾಯ್ ಅಲ್ವಾ?
ಹೌದು. ಮತ್ತೆ ಲಂಡನ್ನಲ್ಲಿ Secretary of State for India ಅಂತ ಒಂದು ಹೊಸ ಹುದ್ದೆ ಸೃಷ್ಟಿಯಾಯಿತು. ಅವರಿಗೆ ಸಹಾಯ ಮಾಡೋಕೆ ಒಂದು ಇಂಡಿಯಾ ಕೌನ್ಸಿಲ್.
ಓಕೆ, ಆಮೇಲೆ ನಮ್ಮ ಕಡೆ ರಾಜಕೀಯ ಜಾಗೃತಿ ಶುರುವಾಯಿತು. ಕಾಂಗ್ರೆಸ್ ಸ್ಥಾಪನೆ ಆಯಿತು 1885ರಲ್ಲಿ.
ಹೌದು. ದಾದಾಬಾಯಿ ನವರೋಜಿ, ಗೋಖಲೆ, ತಿಲಕ್, ಆಮೇಲೆ ಗಾಂಧೀಜಿ, ನೆಹರು, ಪಟೇಲ್, ಬೋಸ್, ಅಂಬೇಡ್ಕರ್, ಹೀಗೆ ದೊಡ್ಡ ನಾಯಕರ ಪಡೆಯೇ ಬಂತು.
ಈ ಒತ್ತಡಕ್ಕೆ ಮಣಿದು ಬ್ರಿಟಿಷರು ಕೆಲವು ಸುಧಾರಣೆ ತಂದ ಹಾಗೆ ತೋರಿಸ್ಕೊಂಡ್ರು. 1909ರ ಮಿಂಟೋ ಮಾರ್ಲೆ ಸುಧಾರಣೆಗಳು.
ಹೌದು, ಶಾಸನಸಭೆಗಳಲ್ಲಿ ಭಾರತೀಯರ ಸಂಖ್ಯೆ ಸ್ವಲ್ಪ ಜಾಸ್ತಿ ಮಾಡಿದ್ರು. ಆದ್ರೆ ನಿಜವಾದ ಅಧಿಕಾರ ಏನೂ ಇರಲಿಲ್ಲ.
ಆದ್ರೆ ಅದೇ ಕಾಯ್ದೆ ತಂದ ಒಂದು ದೊಡ್ಡ ಸಮಸ್ಯೆ ಅಂದ್ರೆ ಆ ಮುಸ್ಲಿಮರಿಗೆ ಪ್ರತ್ಯೇಕ ಮತಕ್ಷೇತ್ರ ಕೊಟ್ಟಿದ್ದು.
ಅದೇ ಸೆಪರೇಟ್ ಎಲೆಕ್ಟೊರೇಟ್ಸ್. ಇದು ಒಂಥರ ಒಡೆದಾಳೋ ನೀತಿನೇ. ಮುಸ್ಲಿಂ ಅಭ್ಯರ್ಥಿಗಳನ್ನ ಮುಸ್ಲಿಂ ಮತದಾರರೇ ಆರಿಸೋದು. ಇದು ಮುಂದೆ ದೊಡ್ಡ ಪರಿಣಾಮ ಬೀರ್ತು.
ಸರಿ, ಇದರ ನಂತರ ಬಂತು 1919ರ ಮಾಂಟೇಗ್ಯೂ ಚೆಮ್ಸ್ಫರ್ಡ್ ಸುಧಾರಣೆಗಳು, ಮೊದಲನೇ ಮಹಾಯುದ್ಧದ ನಂತರ. ಇದರಲ್ಲೇನ್ ವಿಶೇಷ?
ಇದರಲ್ಲಿ ಪ್ರಾಂತಗಳಲ್ಲಿ ದ್ವಿ ಆಡಳಿತ ಅಂದ್ರೆ ಡಯಾರ್ಕಿ ತಂದಿದ್ದು. ಪ್ರಾಂತಗಳ ಆಡಳಿತ ವಿಷಯಗಳನ್ನ ಎರಡು ಭಾಗ ಮಾಡಿದ್ರು.
ರಿಸರ್ವ್ಡ್ ಮತ್ತೆ ಟ್ರಾನ್ಸ್ಫರ್ಡ್ ಅಂತನಾ?
ಹೌದು. ಪೊಲೀಸ್, ಹಣಕಾಸು, ನ್ಯಾಯ ಈ ಮುಖ್ಯವಾದ ಮೀಸಲು ವಿಷಯಗಳು ಗವರ್ನರ್ ಹತ್ರನೇ ಇತ್ತು, ಅವರ ಕಂಟ್ರೋಲಲ್ಲಿ. ಶಿಕ್ಷಣ, ಆರೋಗ್ಯ, ಸ್ಥಳೀಯ ಆಡಳಿತ ಇಂಥ ವರ್ಗಾಯಿತ ವಿಷಯಗಳನ್ನ ಭಾರತೀಯ ಮಂತ್ರಿಗಳಿಗೆ ಕೊಟ್ರು.
ಅದೇ ಏನು?
ಆದರೆ ಈ ಮಂತ್ರಿಗಳು ಶಾಸನಸಭೆಗೆ ಜವಾಬ್ದಾರಾಗಿದ್ರೂ ಗವರ್ನರ್ಗೆ ಯಾವಾಗ ಬೇಕಾದ್ರೂ ಹಸ್ತಕ್ಷೇಪ ಮಾಡೋ ಅಧಿಕಾರ ಇತ್ತು. ವೀಟೋ ಪವರ್ ಇತ್ತು. ಸೊ ಇದು ಹೆಸರಿಗೆ ಮಾತ್ರ ಜವಾಬ್ದಾರಿ.
ಅಂದ್ರೆ ಅಧಿಕಾರ ಕೊಟ್ಟ ಹಾಗೆ ಮಾಡಿ ಕಂಟ್ರೋಲ್ ತಮ್ಮ ಕೈಯಲ್ಲೇ ಇಟ್ಕೊಂಡ್ರು. ಇದರ ಜೊತೆಗೆ ಕೇಂದ್ರ ಶಾಸನಸಭೆಯಲ್ಲಿ ಭಾರತೀಯರ ಸಂಖ್ಯೆ ಹೆಚ್ಚಾಯ್ತಾ?
ಹೌದು, ಕೆಳಮನೆಯಲ್ಲಿ ಚುನಾಯಿತ ಭಾರತೀಯರಿಗೆ ಬಹುಮತ ಬಂತು. ಆದರೆ ಕೇಂದ್ರ ಸರ್ಕಾರ ಶಾಸನಸಭೆಗೆ ಜವಾಬ್ದಾರಿ ಆಗಿರಲಿಲ್ಲ. ವೈಸ್ರಾಯ್ ಪವರ್ ಹಾಗೇ ಇತ್ತು.
ಓಕೆ. ಮತ್ತೆ ಆ ಪ್ರತ್ಯೇಕ ಮತಕ್ಷೇತ್ರಗಳನ್ನ ಬೇರೆಯವ್ರಿಗೂ ವಿಸ್ತರಿಸಿದ್ರು ಅಲ್ವಾ? ಸಿಖ್ರು, ಆಂಗ್ಲೋ ಇಂಡಿಯನ್ಸ್.
ಹೌದು, ಆ ವಿಭಜನೆ ನೀತಿ ಮುಂದುವರಿತು. ಇದೆಲ್ಲದರಿಂದ ಜನರಿಗೆ ಸಮಾಧಾನ ಆಗ್ಲಿಲ್ಲ. ಜೊತೆಗೆ ಜಲಿಯನ್ವಾಲಾಬಾಗ್ ಹತ್ಯಾಕಾಂಡ ಬೇರೆ.
ಹೌದು, 1919. ಇದೆಲ್ಲ ಸೇರಿ ದೊಡ್ಡ ಅಸಮಾಧಾನಕ್ಕೆ ಕಾರಣವಾಯಿತು.
ಅದರ ಪರಿಣಾಮವೇ ಮಹಾತ್ಮ ಗಾಂಧೀಜಿ ನೇತೃತ್ವದ ಅಸಹಕಾರ ಚಳುವಳಿ, 1920ರಿಂದ 22, ಸ್ವರಾಜ್ಯಕ್ಕಾಗಿ.
ಸ್ವರಾಜ್ಯ ಅಂದ್ರೆ ಕೇವಲ ಪೊಲಿಟಿಕಲ್ ಇಂಡಿಪೆಂಡೆನ್ಸ್ ಅಷ್ಟೇನಾ?
ಗಾಂಧೀಜಿ ಪ್ರಕಾರ ಅದಕ್ಕಿಂತ ಹೆಚ್ಚು. ಸ್ವಯಂ ಆಡಳಿತ, ಸ್ವಾವಲಂಬನೆ. ತಿಲಕರು ಹೇಳಿದ್ರಲ್ಲ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಅಂತ.
ಈ ಚಳುವಳಿ ಹೇಗೆ ನಡೀತು?
ಪೂರ್ತಿ ಅಹಿಂಸಾತ್ಮಕವಾಗಿ. ಸರ್ಕಾರಿ ಶಾಲೆ, ಕಾಲೇಜು, ಕೋರ್ಟು, ಕೆಲ್ಸ, ವಿದೇಶಿ ವಸ್ತುಗಳ ಬಹಿಷ್ಕಾರ, ಸ್ವದೇಶಿ ಬಳಕೆ, ಪದವಿಗಳನ್ನ ವಾಪಸ್ ಕೊಡೋದು.
ಜನ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿದ್ರಲ್ವಾ?
ಲಕ್ಷಾಂತರ ಜನ. ಬ್ರಿಟಿಷ್ ಆಡಳಿತಕ್ಕೆ ದೊಡ್ಡ ಸವಾಲಾಗಿತ್ತಿದು. ಆದರೆ 1922ರಲ್ಲಿ ಚೌರಿ ಚೌರಾದಲ್ಲಿ ಹಿಂಸೆ ನಡೀತು.
ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ ಘಟನೆ.
ಹೌದು, ಅದರಿಂದ ಗಾಂಧೀಜಿ ತುಂಬಾ ನೊಂದುಕೊಂಡು ಚಳುವಳಿಯನ್ನ ನಿಲ್ಲಿಸ್ಬಿಟ್ರು.
ಆದರೂ ಅದು ಜನರಲ್ಲಿ ಮೂಡ್ಸಿಲ್ಲ ಜಾಗೃತಿ ಇದೆಯಲ್ಲ, ಅದು ಅಪಾರವಾದದ್ದು.
ಸರಿ, ಇದರಂತರ ಬ್ರಿಟಿಷರು 1919ರ ಕಾಯ್ದೆಯನ್ನ ರಿವ್ಯೂ ಮಾಡೋಕೆ ಒಂದು ಕಮಿಷನ್ ನೇಮಿಸಿದ್ರು. ಅದೇ ಸೈಮನ್ ಕಮಿಷನ್, 1927ರಲ್ಲಿ.
ಹೌದು, ಆದ್ರೆ ಅದರಲ್ಲಿದ್ದ 7 ಜನ ಸದಸ್ಯರು ಬ್ರಿಟಿಷರೇ, ಒಬ್ಬ ಭಾರತೀಯನೂ ಇರಲಿಲ್ಲ. ಇದು ದೊಡ್ಡ ಆಕ್ರೋಶಕ್ಕೆ ಕಾರಣ ಆಯಿತು.
ಅದಕ್ಕೆ ಸೈಮನ್ ಗೋ ಬ್ಯಾಕ್ ಚಳುವಳಿ ಶುರುವಾಗಿದ್ದು.
ಕರೆಕ್ಟ್. ಕಾಂಗ್ರೆಸ್, ಮುಸ್ಲಿಂ ಲೀಗ್ ಎಲ್ಲರೂ ಬಹಿಷ್ಕಾರ ಮಾಡಿದ್ರು. ಆದ್ರೂ ಕಮಿಷನ್ ವರದಿ ಕೊಡ್ತು, ಭಾರತಕ್ಕೆ ಡೊಮಿನಿಯನ್ ಸ್ಟೇಟಸ್ ಕೊಡಬೇಕು ಅಂತ.
ಅಂದ್ರೆ ಪೂರ್ಣ ಸ್ವರಾಜ್ಯ ಅಲ್ಲ, ಕೆನಡಾ, ಆಸ್ಟ್ರೇಲಿಯಾ ತರಹ.
ಹೌದು, ಆದ್ರೆ ಅಷ್ಟೊತ್ತಿಗೆ ನಮ್ಮ ನಾಯಕರು ಪೂರ್ಣ ಸ್ವರಾಜ್ಯ ಕೇಳ್ತಾ ಇದ್ರು, ನೆಹರು, ಬೋಸ್ ಅವರೆಲ್ಲ.
ಈ ವರದಿ ಬಗ್ಗೆ ಚರ್ಚೆ ಮಾಡೋಕೆ ಲಂಡನ್ನಲ್ಲಿ ದುಂಡು ಮೇಜಿನ ಸಮ್ಮೇಳನಗಳನ್ನ ಕರೆದ್ರಲ್ಲ, 3 ಸಮ್ಮೇಳನಗಳು.
ಹೌದು, 1930ರಿಂದ 32ರವರೆಗೆ. ಆದರೆ ಅವು ಯಶಸ್ವಿ ಆಗ್ಲಿಲ್ಲ. ಮೊದಲನೇದನ್ನ ಕಾಂಗ್ರೆಸ್ ಬಹಿಷ್ಕರಿಸಿತ್ತು.
ಎರಡನೇದಕ್ಕೆ ಗಾಂಧೀಜಿ ಹೋಗಿದ್ರು, ಗಾಂಧಿ ಇರ್ವಿನ್ ಒಪ್ಪಂದದ ನಂತರ.
ಹೌದು, ಆದ್ರೆ ಅಲ್ಲಿ ಅಂಬೇಡ್ಕರ್ ಅವರು ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರ ಕೇಳ್ತಾರೆ. ಗಾಂಧೀಜಿ ಒಪ್ಪಲ್ಲ, ಅದು ಹಿಂದೂ ಸಮಾಜ ಒಡೆಯುತ್ತೆ ಅಂತ. ಹಾಗಾಗಿ ಅದು ವಿಫಲ ಆಯಿತು.
ಮೂರನೇದು ಅಷ್ಟೇನಾ?
ಹೌದು, ಕಾಂಗ್ರೆಸ್ ಇರಲಿಲ್ಲ. ಹೆಚ್ಚು ಕಡಿಮೆ ಏನೂ ನಿರ್ಧಾರ ಆಗ್ಲಿಲ್ಲ.
ಈ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ನಡುವಿನ ಭಿನ್ನಾಭಿಪ್ರಾಯ ಬಗೆಹರಿದಿದ್ದು ಪೂನಾ ಒಪ್ಪಂದದಲ್ಲಿ, 1932.
ಕರೆಕ್ಟ್. ಬ್ರಿಟಿಷ್ ಪ್ರಧಾನಿ ರ್ಯಾಮ್ಸೆ ಮ್ಯಾಕ್ಡೊನಾಲ್ಡ್ ಕೋಮು ತೀರ್ಪು ಘೋಷಿಸಿ ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರ ಕೊಟ್ಬಿಟ್ರು. ಗಾಂಧೀಜಿ ಯರ್ವಾಡ ಜೈಲಲ್ಲೇ ಉಪವಾಸ ಶುರು ಮಾಡಿದ್ರು.
ಆ ಮರಣಾಂತ ಉಪವಾಸ.
ಹೌದು. ಕೊನೆಗೆ ಅಂಬೇಡ್ಕರ್ ಮತ್ತು ಗಾಂಧೀಜಿ ನಡುವೆ ಮಾತುಕತೆ ನಡೆದು ಒಪ್ಪಂದ ಆಯಿತು. ಅದೇ ಪೂನಾ ಒಪ್ಪಂದ.
ಇದರಲ್ಲಿ ಏನು ಒಪ್ಕೊಂಡ್ರು?
ಪ್ರತ್ಯೇಕ ಮತಕ್ಷೇತ್ರ ಬೇಡ, ಅದರ ಬದಲು ಸಾಮಾನ್ಯ ಹಿಂದೂ ಮತಕ್ಷೇತ್ರಗಳಲ್ಲೇ ದಲಿತರಿಗೆ ಮೀಸಲು ಸ್ಥಾನ ಕೊಡೋದು ಅಂತ. ಕೋಮು ತೀರ್ಪಲ್ಲಿ 71 ಸೀಟಿತ್ತು, ಇದರಲ್ಲಿ 147ಕ್ಕೆ ಹೆಚ್ಚಿಸಿದ್ರು ಪ್ರಾಂತಗಳಲ್ಲಿ. ಕೇಂದ್ರ ಶಾಸನ ಸಭೆಯಲ್ಲಿ 18% ರಿಸರ್ವ್ ಮಾಡಿದ್ರು.
ಓ, ಇದು ಇವತ್ತಿನ ರಿಸರ್ವೇಷನ್ ಸಿಸ್ಟಮ್ಗೆ ಒಂದ್ ರೀತಿಯಲ್ಲಿ ಬುನಾದಿ ಹಾಕಿದ ಹಾಗೆ.
ಖಂಡಿತ. ದಲಿತರ ರಾಜಕೀಯ ಹಕ್ಕುಗಳನ್ನ ಖಾತ್ರಿಪಡಿಸ್ತು ಮತ್ತೆ ಹಿಂದೂ ಸಮಾಜದ ವಿಭಜನೆಯನ್ನೂ ತಪ್ಪಿಸ್ತು.
ಸರಿ, ಈಗ ಈ ಎಲ್ಲಾ ಹಿನ್ನೆಲೆಯಲ್ಲಿ ಸೈಮನ್ ಕಮಿಷನ್ ವರದಿ, ದುಂಡು ಮೇಜಿನ ಸಮ್ಮೇಳನ, ಶ್ವೇತಪತ್ರ, ಪೂನಾ ಒಪ್ಪಂದ ಇದೆಲ್ಲ ಸೇರಿ ಬಂತು 1935ರ ಭಾರತ ಸರ್ಕಾರದ ಕಾಯ್ದೆ. ಬಹಳ ದೊಡ್ಡ ಕಾಯ್ದೆ ಅಲ್ವಾ?
ಹೌದು, 321 ಸೆಕ್ಷನ್, 10 ಶೆಡ್ಯೂಲ್. ಬ್ರಿಟಿಷ್ ಪಾರ್ಲಿಮೆಂಟ್ ಪಾಸ್ ಮಾಡಿದ ಅತಿ ದೊಡ್ಡ ಕಾಯ್ದೆ ಇದು. ಇದರ ಕೆಲವು ಮುಖ್ಯ ಲಕ್ಷಣಗಳನ್ನು ನೋಡೋಣ.
ಹೇಳಿ.
ಮೊದಲನೇದು, ಅಖಿಲ ಭಾರತ ಒಕ್ಕೂಟ, ಆಲ್ ಇಂಡಿಯಾ ಫೆಡರೇಷನ್ ಸ್ಥಾಪನೆ ಮಾಡೋ ಪ್ರಸ್ತಾಪ. ಬ್ರಿಟಿಷ್ ಪ್ರಾಂತ್ಯಗಳು ಮತ್ತೆ ದೇಶೀಯ ಸಂಸ್ಥಾನಗಳನ್ನ ಸೇರಿಸಿ.
ಆದ್ರೆ ಇದು ಜಾರಿಗೆ ಬರ್ಲಿಲ್ಲ ಅಂತಾರಲ್ಲ?
ಹೌದು, ಸಂಸ್ಥಾನಗಳು ಸೇರೋಕೆ ಒಪ್ಲಿಲ್ಲ, ತಮ್ಮ ಅಧಿಕಾರ ಬಿಟ್ಕೊಡೋಕೆ ರೆಡಿ ಇರಲಿಲ್ಲ. ಸೊ ಆ ಒಕ್ಕೂಟದ ಐಡಿಯಾ ಪೇಪರ್ ಮೇಲೆ ಉಳಿತು.
ಓಕೆ.
ಇನ್ನು ಅಧಿಕಾರ ಹಂಚಿಕೆ ಕೇಂದ್ರ ರಾಜ್ಯಗಳ ನಡುವೆ.
ಇದು ಬಹಳ ಮುಖ್ಯ. ಮೂರು ಲಿಸ್ಟ್ ಮಾಡಿದ್ರು. ನಮ್ಮ ಈಗಿನ ಸಂವಿಧಾನದಲ್ಲಿರೋ ತರಾನೇ. ಕೇಂದ್ರ ಪಟ್ಟಿ, ಫೆಡರಲ್ ಲಿಸ್ಟ್, 59 ವಿಷಯ, ರಕ್ಷಣೆ, ವಿದೇಶಾಂಗ, ಕರೆನ್ಸಿ ತರಹ. ಪ್ರಾಂತೀಯ ಪಟ್ಟಿ, ಪ್ರೊವಿನ್ಷಿಯಲ್ ಲಿಸ್ಟ್, 54 ವಿಷಯ, ಪೊಲೀಸ್, ಶಿಕ್ಷಣ, ಆರೋಗ್ಯ, ಸ್ಥಳೀಯ ಸರ್ಕಾರ ಇತ್ಯಾದಿ.
ಮತ್ತೆ ಸಮವರ್ತಿ ಪಟ್ಟಿ, ಕನ್ಕರೆಂಟ್ ಲಿಸ್ಟ್.
ಹೌದು, ಅದರಲ್ಲಿ 36 ವಿಷಯಗಳು, ಕ್ರಿಮಿನಲ್ ಕಾನೂನು, ಮದುವೆ, ವಿಚ್ಛೇದನ ಇತ್ಯಾದಿ. ಇದರ ಮೇಲೆ ಕೇಂದ್ರ, ಪ್ರಾಂತ್ಯ ಎರಡೂ ಕಾನೂನು ಮಾಡಬಹುದು.
ಆದ್ರೆ ಈ ಮೂರು ಪಟ್ಟಿಯಲ್ಲಿ ಇಲ್ಲದ ವಿಷಯಗಳು, ರೆಸಿಡ್ಯೂರಿ ಪವರ್ಸ್.
ಅದು ವೈಸ್ರಾಯ್ ಹತ್ರನೇ ಇತ್ತು, ಭಾರತದ ಶಾಸಕಾಂಗಕ್ಕಲ್ಲ.
ಓಕೆ. 1919ರ ಡಯಾರ್ಕಿ, ದ್ವಿ ಆಡಳಿತ ಏನಾಯ್ತು?
ಅದನ್ನ ಪ್ರಾಂತ್ಯಗಳಲ್ಲಿ ತೆಗೆದಾಕಿದ್ರು. ಬದಲಿಗೆ ಪ್ರಾಂತೀಯ ಸ್ವಾಯತ್ತತೆ, ಪ್ರೊವಿನ್ಷಿಯಲ್ ಆಟಾನಮಿ ಕೊಟ್ರು. ಅಂದ್ರೆ ಪ್ರಾಂತೀಯ ಸರ್ಕಾರಗಳು ಹೆಚ್ಚು ಸ್ವತಂತ್ರವಾಗಿ ಕೆಲಸ ಮಾಡಬಹುದು ಅಂತ. ಇದು ಒಂದು ದೊಡ್ಡ ಸುಧಾರಣೆ.
1937ರಲ್ಲಿ ಚುನಾವಣೆ ನಡೆದು ಪ್ರಾಂತೀಯ ಸರ್ಕಾರಗಳು ರಚನೆಯಾದವು.
ಆದ್ರೆ ಇದೇ ಡಯಾರ್ಕಿಯನ್ನ ಕೇಂದ್ರದಲ್ಲಿ ತಂದ್ರು ಅಂತ ಕೇಳ್ಪಟ್ಟೆ.
ಹೌದು, ವಿಚಿತ್ರ ಅಂದ್ರೆ ಅದೇ. ಪ್ರಾಂತ್ಯಗಳಲ್ಲಿ ರದ್ದು ಮಾಡಿ ಕೇಂದ್ರದಲ್ಲಿ ತರೋಕೆ ಪ್ರಸ್ತಾಪ ಮಾಡಿದ್ರು, ಕೇಂದ್ರದ ವಿಷಯಗಳನ್ನ ರಿಸರ್ವ್ಡ್, ಟ್ರಾನ್ಸ್ಫರ್ಡ್ ಅಂತ ಭಾಗ ಮಾಡೋಕೆ. ಆದ್ರೆ ಒಕ್ಕೂಟವೇ ರಚನೆ ಆಗದ ಕಾರಣ ಕೇಂದ್ರದ ಡಯಾರ್ಕಿ ಜಾರಿಗೆ ಬರ್ಲೇ ಇಲ್ಲ.
ಇನ್ನು ಕೇಂದ್ರ ಶಾಸಕಾಂಗ. ದ್ವಿಸದನ ವ್ಯವಸ್ಥೆ ಮುಂದುವರಿತು. ಕೌನ್ಸಿಲ್ ಆಫ್ ಸ್ಟೇಟ್ಸ್ ಮೇಲ್ಮನೆ, ಫೆಡರಲ್ ಅಸೆಂಬ್ಲಿ ಕೆಳಮನೆ. ಸದಸ್ಯರ ಸಂಖ್ಯೆ ಹೆಚ್ಚಾಯಿತು. ಆದರೆ ವೋಟಿಂಗ್ ರೈಟ್ಸ್ ಎಲ್ಲರಿಗೂ ಇರಲಿಲ್ಲ. ಆಸ್ತಿ, ಶಿಕ್ಷಣದ ಆಧಾರದ ಮೇಲೆ ಸೀಮಿತವಾಗಿತ್ತು.
ಈ ಕಾಯ್ದೆಯ ಇನ್ನೊಂದು ಮುಖ್ಯ ಕೊಡುಗೆ ಅಂದ್ರೆ ಫೆಡರಲ್ ಕೋರ್ಟ್ ಸ್ಥಾಪನೆ ಅಲ್ವಾ?
ಖಂಡಿತ. 1937ರಲ್ಲಿ ದೆಹಲಿಯಲ್ಲಿ ಶುರುವಾಯಿತು. ಕೇಂದ್ರ ಮತ್ತು ಪ್ರಾಂತ್ಯಗಳ ನಡುವಿನ ವಿವಾದ ಬಗೆಹರಿಸೋಕೆ, ಹೈಕೋರ್ಟ್ ತೀರ್ಪಿನ ವಿರುದ್ಧ ಅಪೀಲ್ ಕೇಳೋಕೆ. ಸರ್ ಮಾರಿಸ್ ಗ್ವಾಯರ್ ಮೊದಲ ಚೀಫ್ ಜಸ್ಟಿಸ್.
ಇದೇ ಮುಂದೆ ನಮ್ಮ ಸುಪ್ರೀಂ ಕೋರ್ಟ್ ಆಯ್ತು.
ಹೌದು, 1950ರಲ್ಲಿ. ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ ಇದೊಂದು ಭದ್ರ ಬುನಾದಿ.
ಇಷ್ಟೆಲ್ಲ ಇದ್ರೂ ಈ ಕಾಯ್ದೆಯನ್ನ ಕಾಂಗ್ರೆಸ್ ಒಪ್ಪಿಲ್ಲ. ಸಂಪೂರ್ಣ ತಿರಸ್ಕೃತ ಅಂತ ಕರೆದ್ರು. ಯಾಕೆ? ಏನ್ ಸಮಸ್ಯೆಗಳಿದ್ವು?
ಮೊದಲನೇದಾಗಿ, ಮುಖ್ಯ ಬೇಡಿಕೆಯಾಗಿದ್ದ ಡೊಮಿನಿಯನ್ ಸ್ಟೇಟಸ್ ಕೂಡ ಕೊಡ್ಲಿಲ್ಲ. ಪೂರ್ಣ ಸ್ವರಾಜ್ಯದ ಮಾತೇ ಇಲ್ಲ. ಎರಡನೇದು, ಆ ಅಖಿಲ ಭಾರತ ಒಕ್ಕೂಟ ಜಾರಿಗೆ ಬರಲೇ ಇಲ್ಲ. ಮೂರನೆಯದಾಗಿ, ಮತ್ತು ಬಹುಶಃ ಅತಿ ಮುಖ್ಯವಾಗಿ, ವೈಸರಾಯ್ ಮತ್ತು ಪ್ರಾಂತೀಯ ಗವರ್ನರ್ಗಳಿಗೆ ಸಿಕ್ಕಾಪಟ್ಟೆ ಅಧಿಕಾರ ಇತ್ತು. ವಿವೇಚನಾ ಅಧಿಕಾರ, ವಿಶೇಷ ಜವಾಬ್ದಾರಿ ಅಂತ. ಅವರು ಮಂತ್ರಿಗಳ ಸಲಹೆ ಕೇಳದೇ ಇರಬಹುದಿತ್ತು, ಕಾನೂನಿಗೆ ವೀಟೋ ಮಾಡಬಹುದಿತ್ತು.
ಅಂದ್ರೆ ಕೊಟ್ಟ ಸ್ವಾಯತ್ತತೆಯನ್ನ ಒಂದು ಕೈಯಿಂದ ಕೊಟ್ಟು ಇನ್ನೊಂದು ಕೈಯಿಂದ ಕಿತ್ಕೊಂಡ ಹಾಗೆ.
ಸ್ವಲ್ಪ ಮಟ್ಟಿಗೆ ಹಾಗೇನೆ. ಬ್ರಿಟಿಷ್ ಪಾರ್ಲಿಮೆಂಟಿನ ಅಧಿಕಾರವೇ ಅಂತಿಮವಾಗಿತ್ತು.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಈ 1935ರ ಕಾಯ್ದೆ ಅನ್ನೋದು ಸ್ವಾತಂತ್ರ್ಯ ಪೂರ್ವದ ಆಡಳಿತಾತ್ಮಕ ಪಯಣದಲ್ಲಿ ಒಂದು ಸಂಕೀರ್ಣವಾದ, ಆದ್ರ ಬಹಳ ಮುಖ್ಯವಾದ ಹೆಜ್ಜೆ.
ಖಂಡಿತ.
ಇದು ಪರ್ಫೆಕ್ಟ್ ಆಗಿರಲಿಲ್ಲ, ಭಾರತೀಯರ ಎಲ್ಲ ಆಸೆಗಳನ್ನ ಪೂರೈಸಲಿಲ್ಲ. ಆದರೆ ಸ್ವತಂತ್ರ ಭಾರತದ ಸಂವಿಧಾನಕ್ಕೆ ಬೇಕಾದ ಹಲವು ಅಂಶಗಳಿಗೆ, ಅಂದರೆ ಒಕ್ಕೂಟ ವ್ಯವಸ್ಥೆ, ಅಧಿಕಾರ ವಿಭಜನೆ, ದ್ವಿಸದನ ಶಾಸಕಾಂಗ, ಪ್ರಾಂತೀಯ ಸ್ವಾಯತ್ತತೆ, ಸ್ವತಂತ್ರ ನ್ಯಾಯಾಂಗ, ಇಂಥ ವಿಷಯಗಳಿಗೆ ಒಂದು ಚೌಕಟ್ಟನ್ನ, ಒಂದು ನೀಲನಕ್ಷೆಯನ್ನ ಒದಗಿಸಿತು.
ನಮ್ಮ ಸಂವಿಧಾನ ರಚನಾಕಾರರು ಇಕ್ಕಂದಲೇ ಒಲಿಕ್ ಧಾರಣೆ ಆಖೇನಂತಾನ?
ನಮ್ಮ ಅಗತ್ಯಗಳಿಗೆ ತಕ್ಕಂತೆ ಬದಲಾವಣೆ ಮಾಡಿಕೊಂಡು ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಂಡ್ರು. ಸೊ ಇದೊಂದು ಗುರಿ ಅಲ್ಲದಿದ್ರೂ ಗುರಿಯ ಕಡೆಗೆ ಒಂದು ಪ್ರಮುಖ ಹೆಜ್ಜೆ ಅಂತ ಹೇಳ್ಬೋದು.
ನಿಜಕ್ಕೂ ಒಂದು ಇಂಟ್ರೆಸ್ಟಿಂಗ್ ಪಯಣ. ಸರಿ, ಈಗ ನಮ್ಮ ಕೇಳುಗರಿಗೆ ಒಂದು ಚಿಂತನೆಗೆ ಪ್ರಶ್ನೆ. 1935ರ ಕಾಯ್ದೆಯಲ್ಲಿ ಹೇಳಿದ ಹಾಗೆ ಆ ಅಖಿಲ ಭಾರತ ಒಕ್ಕೂಟ ಏನಾದ್ರೂ ದೇಶೀಯ ಸಂಸ್ಥಾನಗಳೆಲ್ಲ ಸೇರ್ಕೊಂಡು ಪೂರ್ತಿಯಾಗಿ ಜಾರಿಗೆ ಬಂದಿದ್ರೆ, ಹಾಗಾಗಿದ್ರೆ ಸ್ವಾತಂತ್ರ್ಯದ ನಂತರದ ಭಾರತದ ಚಿತ್ರಣ, ಆ ಸಂಸ್ಥಾನಗಳ ವಿಲೀನ ಪ್ರಕ್ರಿಯೆ, ಕೇಂದ್ರ ರಾಜ್ಯ ಸಂಬಂಧಗಳು ಇವೆಲ್ಲ ಈಗಿರೋದ್ಕಿಂತ ಹೇಗೆ ಬೇರೆ ಇರ್ಬೋದಿತ್ತು? ಯೋಚನೆ ಮಾಡಿ ನೋಡಿ.